ವೈಯಾವೃತವನ್ನು ಮಾಡಬೇಕು. ನಾವೇನ್ ಮಾಡ್ತೀವಿ, ಅವರ ಪ್ರತಿ ದಿವಸ ಜಳಕ ಮಾಡೋದಿಲ್ಲ, ಆದ್ರೂ ಕೂಡ ಅವ್ರು ನಮ್ಮ ಯಾವುದೇ ಯಾವುದೇ ರೀತಿಯಾಗಿ ಅವರನ್ನು ನಾವು ಹೇಸ್ಕೋಬಾರ್ದು. ಇದು ಕೂಡ ವೈಯಾವೃತ ಭಾವನೆ ಇದೆ. ಅಂತ ವೈಯಾವೃತವನ್ನು ಮಾಡುವುದರಿಂದ ತೀರ್ಥಂಕರ ಪದವಿ ಬಂದಾಗುತ್ತದೆ, ತೀರ್ಥಂಕರ ಪದವಿ ಪ್ರಾಪ್ತ ಆಗುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಹಿಂದಿನ ದಿವಸದಲ್ಲಿ ಶ್ರೀಸೇನ ರಾಜ, ಹಿಂದಿನ ಭವದಲ್ಲಿ ಶ್ರೀಸೇನ ರಾಜ ಮುನಿಗಳಿಗೆ ಆಹಾರ ಕೊಟ್ಟಿರುವುದರಿಂದ ಮುಂದಿನ ಭವದಲ್ಲಿ ಅವರು ಏನಾದರೂ ಶಾಂತಿನಾಥ ತೀರ್ಥಂಕರರಾದರು. ಅದೇ ರೀತಿಯಾಗಿ ಅಂತಹ ಉದಾಹರಣೆಗಳು ಹಿಂದಿನ ಮಹಾಪುರುಷರು ಅನೇಕ ಸೇವೆಯನ್ನು ಮಾಡಿದ್ದಾರೆ, ವೈಯಾವೃತವನ್ನು ಮಾಡಿದ್ದಾರೆ. ಅಂದಾಗ ಮಾತ್ರ ಆ ವೈಯಾವೃತ ಜಗತ್ತಿನ ದೊಡ್ಡ ನಿಯಮವಿದೆ. ವೈಯಾವೃತ ಇರ್ಲಿಕ್ಕಂದ್ರ ಇವತ್ತು ದಿವಸ ನಾವು ನೀವ ಇರ್ತಿದ್ವಲ್ಲೋ ಯಾಂಬಲ್ಲ. ಯಾಕಂದ್ರ ತಾವಿ ತಾಯಿ ಒಂದು ಮಗುವಿಗೆ ಜನನ ಕೊಟ್ಟಾಗ ಕೂಡ ಆ ಸಣ್ಣ ಮಗುವಿಗೆ ವೈಯಾವೃತವನ್ನು ಮಾಡ್ತಾರೆ. ನಾ ದೊಡ್ಡಕ್ಕಿದ ನಾಯಕ ವೈಯಾವೃತ ಮಾಡ್ಲಿ ಅಂದಿದ್ರ ಅವತ್ತಿನ ದಿವಸ ರೀ ನಾವು ಈ ರೀತಿ ಸಂಸ್ಕಾರವಂತರಾಗ್ತಿದ್ದಿಲ್ಲ. ಅದಕ್ಕೆ ನಾವು ನೀವು ಎಷ್ಟೇ ದೊಡ್ಡವರಾಗ್ಲಿ ಎಷ್ಟೇ ಶ್ರೀಮಂತರಿರ್ಲಿ ವೈಯಾವೃತ ಮನೋಭಾವ ನಮ್ಮಲ್ಲಿರಬೇಕು. ಆ ವೈಯಾವೃತ ಮನೋಭಾವ ಇತ್ತಂದ್ರ ಎಷ್ಟೇ ನಾವು ಒಂದು ಒಳ್ಳೆಯ ಗುಣ ಪದವಿ ಪ್ರಾಪ್ತ ಆಗುತ್ತದೆ, ತೀರ್ಥಂಕರ ಪದವಿ ಪ್ರಾಪ್ತ ಆಗುತ್ತದೆ ಅಂತ ಹೇಳ್ತಾರೆ. ಅಂತ ವೈಯಾವೃತ ಮನೋಭಾವ ನಮ್ಮಲ್ಲಿ ಎಂದೇ ಕೂಡ ಯಾವತ್ತೂ ಕೂಡ ಪ್ರತಿ ದಿವಸ ಪ್ರತಿ ನಿಮಿಷ ನಮ್ಮಲ್ಲಿ ಇರಬೇಕು. ಅದಕ್ಕೆ ಇವತ್ತಿನ ದಿವಸ ವೈಯಾವೃತವನ್ನ ಮಾಡ್ರಿ ಮಾಡ್ರಿ ಅಂತ ಹೇಳಿ ಇವತ್ತಿನ ದಿವಸ ವೈಯಾವೃತ ಭಾವನೆ ಬಳಸ್ತಾ ಇದ್ದಾರೆ ಇದೆ. ಅದಕ್ಕೆ ಅಂತ ಸತ್ಯ ಧರ್ಮ ಇವತ್ತಿನ ದಿವಸ ಶ್ರೇಷ್ಠತೆ ಇದೆ. ಹಸ್ತಕ್ಕೆ ದಾನಭೂಷಣವಾದ್ರೆ ಕಂಠಕ್ಕೆ ಸತ್ಯಭೂಷಣ ಇದೆ. ಅದಕ್ಕೆ ಇದನ್ನು ಪ್ರತಿ ದಿವಸ ಉಜ್ವಲಗೊಳಿಸಬೇಕು. ಸತ್ಯವನ್ನ ಒಂದು ನಿರಂತರ ಅದನ್ನ ಮಾತಾಡ್ಬೇಕಂತ ಹೇಳ್ತಾರೆ. ಜೈವಲ ಉತ್ತಮ ಸತ್ಯ ಧರ್ಮ ಕಿ ಇರೋ ಓ ಪ್ರಭುವ, ನಾ ನಿಮ್ಮನ್ನು ಮರೆತು ಬಾಳಲಾರೆನು. ಜೈ ಹೋ ಪ್ರಭು, ಜೈ ಹೋ ಶ್ರುತ, ಜೈ ಹೋ ಪ್ರಭು, ಜೈ ಹೋ. ಎರಡು ಸಾವಿರದ ಒಂದರ ನಮ್ಮ ಊರಲ್ಲಿ ಸಂತೆ ಕೂಡಿಸ್ಬೇಕಂತ ಹೇಳಿ ಚಿಂತನವನ್ನು ಮಾಡ್ತಾರೆ. ಆ ಚಿಂತನವನ್ನು ಮಾಡಿದ ಸಂದರ್ಭದಾಗ ಊರಲ್ಲೆಲ್ಲ ಡಂಗರ್ ಸಾರಿ ಬಿಡ್ತಾರೆ. ಡಂಗರ್ ಸಾರಿದ ನಂತರ ಈ ಸಂತೆಗೆ ಯಾರು ಬರ್ತಾರಲ್ಲ, ನಿಮ್ ಸಾಮಾನು ಏನ್ ಉಳಿತಾವೋ ಅದ್ ನಾವ ಯೋಗ್ಯ ರೀತಿಯಾಗಿ ಬೆಲೆ ಕೊಟ್ಟ ಅದನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ತಾರೆ. ಅವಾಗೆಲ್ಲಾ ರೀತಿಯಾಗಿ ಸಂತೆ ಕೂಡಿಸ್ತಾರೆ. ಸಂತೆ ಕೂಡಿದ ನಂತರ ಒಬ್ಬ ಶಿಲ್ಪಕಾರ ಒಂದ ಮೂರ್ತಿ ಉಳಿತೈತೆ. ಮೂರ್ತಿ ಉಳಿದ ನಂತರ ಅವಾಗ ಆ ಶಿಲ್ಪಕಾರ ರಾಜನ ಮನೆ ಹತ್ತಿರ ಬರ್ತಾನೆ. ಇವತ್ತಿನ ದಿವಸ ನಾ ಎಲ್ಲ ಕಲಿದಾದು ಒಂದು ಮೂರ್ತಿ ಮಾತ್ರ ಉಳಿದೈತಿ, ಇದು ನೀವ ತೆಗೆದುಕೊಳ್ಬೇಕಂತ ಅವ್ರ ಮನೆಗೆ ಹೋದ ನಂತರ ಆ ರಾಜ ಏನ್ ಮಾಡ್ತಾನೋ ಆ ಮೂರ್ತಿಯನ್ನ ತೆಗೆದುಕೊಂಡು ಬರ್ತಾನ. ಆ ಮೂರ್ತಿ ವಿಕೃತ ಮೂರ್ತಿ ಇರ್ತೈತಿ, ಆಕಾರವಿಲ್ಲದ ಮೂರ್ತಿ ಇರ್ತೈತಿ. ಅವಾಗ ರಾಜ ಅದನ್ನ ತೆಗೆದುಕೊತಾನೋ. ತೆಗೆದುಕೊಂಡ ಮರುದಿವ್ಸ ಆ ರಾಜನ ಮನೆ ಇರ್ತಕ್ಕಂತ ಭಾಗ್ಯಲಕ್ಷ್ಮಿ ಏನಾಗ್ತಾಳು, ಹೊರಗೆ ಹೋಗ್ತಿರ್ತಾಳ. ಅವಾಗ ರಾಜ ಕೇಳ್ತಾನ, ನೀ ಯಾಕೆ ಹೊಂಟ ಇದ್ದೆ ಅಂತ. ನೀನು ವಿಕಾರ ಇರುವಂತ ಮೂರ್ತಿ ತಂದದಿ, ನಿನ್ನ ಮನೆಯಲ್ಲಿ ನಾ ಇರುವುದಿಲ್ಲ. ಆ ನಂತರ ಮತ್ತೆ ಮರುದಿವ್ಸ ಅಷ್ಟಲಕ್ಷ್ಮಿ ಹೋಗ್ತಾರ. ಆ ಲಕ್ಷ್ಮಿ ಏನ್ ಹಾಕಳು, ನೀ ಯಾಕೆ ಹೊಂಟದಿ ಕೇಳಿದಾಗ, ನೀನು ದರಿದ್ರ ಮೂರ್ತಿ ತಂದದಿ, ವಿಕ- ವಿಕೃತ ಇರುವಂತ ಮೂರ್ತಿ ತಂದದಿ, ನಿನ್ನ ಮನ್ಯಾಗ ನಾ ಇರೋದಿಲ್ಲ. ಆ ನಂತರ ಮಾರನೇ ದಿವಸ ಧೈರ್ಯ ಲಕ್ಷ್ಮಿ ಏನಾಕಳು ಹೋಗುವಂತ ಆಗ್ತಾಳ. ಅವಾಗ ರಾಜ ಕೇಳ್ತಾನೋ, ನೀ ಯಾಕೆ ಹೊಂಟದಿ ಅಂತ ಕೇಳಿದಾಗ, ನೀನು ವಿಕೃತವಾದಂತ ಮೂರ್ತಿ ತಂದದಿ, ನಾನ್ ನಿನ್ ಮನ್ಯಾಗ ಇರಾಕ ಸಾಧ್ಯ ಇಲ್ಲ ಅಂತ ಹೇಳ್ತಾನ. ಆ ನಂತರ ಮತ್ತೊಂದ್ ದಿವಸ ಸತ್ಯಲಕ್ಷ್ಮಿ ಹೊರಗೆ ಹೋಗಕತ್ತಾಳು. ಅವಾಗ ರಾಜ ಎದ್ದು ನಿಂದಿರ್ತಾನ. ನಿನ್ನ ಸಲ್ಮಂದ ನಾ ಸತ್ಯ ಮಾತಾಡೋ ಸಲ್ಮಂದ ಈ ಇದೊಂದು ಸಂತಿ ಕೊಡ್ಸೀನಿ, ಅವಾಗ ಏನ್ ಹೇಳಿನಿ ಅಂದ್ರ ಹಿಂಗ್ ಸತ್ಯವನ್ನ ಹೇಳಿನಿ, ಯಾವ ರೀತಿಯಾಗಿ ನಿಮ್ಮ ವಸ್ತು ಯಾವ್ದು ಖರೀದಿ ಆಗೋದಿಲ್ಲ, ಅದನ್ನ ನಾ ತೋತ್ನಂತ ಹೇಳಿ ಅವ್ರಿಗೆ ಸತ್ಯವನ್ನ ಹೇಳಿದ್ನಿ. ನೀನ ಹೋದ್ರಂದ್ರ ನಮ್ದೇನೈತೆ ಅಂತ ಹೇಳಿದಾಗ ಅವಾಗ ರಾಜ ಏನಂತಾನೋ, ಸತ್ಯಲಕ್ಷ್ಮಿ ಇವ್ ಸತ್ಯ ಮಾತಾಡ್ಯಾನು, ಒಳಗ್ ಬಂದು ಕುಂಡಿರ್ತಾನ. ಆ ಎಲ್ಲಾ ಲಕ್ಷ್ಮರ ಸತ್ಯ ಇಲ್ಲ ಐತೆ ಅಂತ ಹೇಳಿ ಎಲ್ಲಾ ಲಕ್ಷ್ಮಿಯರು ಒಳಗ್ ಬರ್ತಾರ. ನೋಡ್ರಿ, ಸತ್ಯಕ್ಕೆ ಅಷ್ಟು ಬೆಲೆ ಐತಿ. ಅದಕ್ಕ ಲಕ್ಷ್ಮಿ ಎಂದು ಬೆನ್ನ ಹತ್ತಬೇಡ್ರಿ. ಸತ್ಯ ಹಿತ ಸತ್ಯ ಲಕ್ಷ್ಮಿ ಬೆನ್ನ ಹತ್ತಿದಂದ್ರ ಎಲ್ಲಾ ಲಕ್ಷ್ಮಿ ನಮ್ಮ ಹಿಂದೆ ಬರುವಂತವ್ರು ಇದ್ದಾರೆ. ಅದಕ್ಕೆ ನಾವು ಎಲ್ಲಾ ಲಕ್ಷ್ಮಿ ಹಿಂದೆ ಬೆನ್ನ ಹತ್ತಿದೀವಿ. ಆದ್ರೆ ನಮ್ಮಲ್ಲಿ ಸತ್ಯ ಲಕ್ಷ್ಮಿ ಇತ್ತಂದ್ರ, ಸತ್ಯ ಧರ್ಮ ಇತ್ತಂದ್ರ ನಮ್ಮೆಲ್ಲ ಹಿಂದೆ ಬರುವಂತರಿದ್ದಾರೆ ಎಲ್ಲ ಲಕ್ಷ್ಮಿಯರು. ಅದಕ್ಕೆ ಹೇಳ್ತಾರೆ, ಸತ್ಯವನ್ನ ನಾವು ಪಾಲಿಸಬೇಕು, ಸತ್ಯವನ್ನ ನಾವು ಆಲಿಸಬೇಕು. ಅದಕ್ಕೆ ಹಿಂದಿನ ದಿವಸದಲ್ಲಿ ನೋಡ್ರಿ, ಸಂವಿಧಾನದಲ್ಲಿ ಏನ್ ಮಾಡ್ತಾರೋ, ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿರ್ತಾರ. ಎದಕ್ರಿ? ನ್ಯಾಯ ದೇವತೆಗೆ, ಹೌದಲ್ರಿ? ಯಾಕೆ ಕಟ್ಟಿರ್ತಾರೆ? ನಾನು ಯಾವುದೂ ನೋಡೋದಿಲ್ಲ, ಶ್ರೀಮಂತರು ನೋಡೋದಿಲ್ಲ, ರೊಕ್ಕ ನೋಡೋದಿಲ್ಲ, ಹಣ ನೋಡೋದಿಲ್ಲ, ಯಾರನ್ನೂ ದೊಡ್ಡವ್ರು ನೋಡೋದಿಲ್ಲ, ಸಣ್ಣವ್ರು ನೋಡೋದಿಲ್ಲ, ನಾ ಎಲ್ಲರಿಗೂ ಒಂದೇ ರೀತಿಯಾಗಿ ನ್ಯಾಯವನ್ನ ಕೊಡ್ತಂತ ಆ ನ್ಯಾಯ ದೇವತೆಗೆ ಕಣ್ಣಿಗೆ ಕಪ್ಪ ಕಟ್ಟಿರ್ತಾರೆ. ಅಂತ ಸತ್ಯ ಧರ್ಮವನ್ನ ನಾವು ಪಾಲಿಸುವುದು ಅಷ್ಟೇ ಅವಶ್ಯಕತೆ ಇದೆ. ಜೈ ಬೋಲೋ ಸತ್ಯ ಧರ್ಮ. ಮುಖಾದ್ವಯಸ ಸದ್ಭಾವಲಬ್ಧಿ ಸಮಯಾದಿ ನಿಮಿತ್ತ ಯೋಗ ತತ್ರೈವ ಮುಜ್ಜುಲದಿಯ ಕುಸುಮಂ ಕ್ಷಪಾಮಿ. ಓಂ ಹ್ರೀಂ ಶ್ರೀ ಅಭಿಷೇಕ ಪ್ರತಿಜ್ಞಾಪನಾಯ ಪುಷ್ಪಾಂಜಲಿ. ಪುಷ್ಪಾಂಜಲಿ ಮಾಡಿ. ಕಾರಣಂ ಸ್ಥಾಪಯಾಮಿ ಪರಂ ಪೀಠಂ ಜಿನಸಪನಾಯ ಭಕ್ತಿತ. ಓಂ ಹ್ರೀಂ ಶ್ರೀ ಪೀಠ ಸ್ಥಾಪನಂ ಕರೋಮಿ ಸ್ವಾಹ. ನಮೋ ಮಂಗಲಂ ನಮೋಕಾರ ಮಂಗಲಂ ಅರಿಹಂತ ಮಂಗಲಂ ಅರಿಹಂತ ದೇವ ಮಂಗಲಂ ನಮೋ ಮಂಗಲಂ ನಮೋಕಾರ ಮಂಗಲಂ. ಓಂ ಹ್ರೀಂ ಜಿನಬಿಂಬ ಸ್ಥಾಪನಂ ಕರೋಮಿ ಸ್ವಾಹ. ಯಂತ್ರ ಸ್ಥಾಪನಂ ಕರೋಮಿತಿ ಸ್ವಾಹ. ಆಯಾ ಮಂಗಲ ದಿನ ಮಂಗಲ ಅವಸರ, ಆಯಾ ಮಂಗಲ ದಿನ ಮಂಗಲ ಅವಸರ, ಭಕ್ತಿ ಮಾತಾರಿ ಹೋ ನಾಚರಯೋ ರೇ, ಭಕ್ತಿ ಮಾತಾರಿ ಹೋ ನಾಚರಯೋ ರೇ, ಪ್ರಭು ತಾರಾಣಿ ವೆಂಕಟ ಚಂಡಿಕಯೋ ರೇ.
ರಂಗಮ ರಂಗಮ ರಂಗಮಾರೆ ಪ್ರಭು ತಾರ. ಜಲಗಂಧ ಅಕ್ಷತ ಪುಷ್ಪ ಚರು ದೀಪ ಧೂಪ ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ. ಫಲಗಳ ತಂದೇವ ಜಿನರಿಗೆ ಅರ್ಘ್ಯವ ಮಾಡೇವ. ಓಂ ರಿಷ್ಟಪರಂ ಪೀಠಸ್ಥ ಜಿನಾಯ ಕಳಶ ಸ್ಥಾಪನಾಯ ಅರ್ಘ್ಯಂ ನಿರ್ವಪಾಮಿಸಿ ಸ್ವಾಹ. ಶಾಂತಂ ಶಾಂತಿದ ಮೇದರು ಸರ್ವಜ್ಞ ಕೇವಲ ಜ್ಞಾನಧಾರಿ ಕಿ ಸುಚವಿ ಉರಮೇದರು ನಿರ್ಗ್ರಂಥ ಪಾವನ ವೀತರಾಗ ಮಹಾನ್ ಕಿ ಜಯ ಉಚ್ಚರು ಉಜ್ವಲ ದಿಗಂಬರ ವೇಷ ದರ್ಶನ ಕರ ಹೃದಯ ಆನಂದವರು ಅತಿ ವಿನಯ ಪೂರ್ವಕ ನಮನ ಕರಕೆ ಸಫಲ ಯಹ ನರ ಭವದರು ಮೈ ಶುದ್ಧ ಜಲಕೆ ಕಲಶ ಪ್ರಭು ಕೆ ಪೂಜ
मस्तक पर करू।
ಜಲಧಾರ ದೇಕರ ಹರ್ಷ ಸೆ ಅಭಿಷೇಕ ಪ್ರಭು ಕಿ ಕಾವರು ಮೈ ಭಾವ ಸೆ ಕರ ಸಕಲ ಭವ ಪಾತಕವರು ಪ್ರಭು ಚರಣ ಕಮಲ ಪಸಾರ ಕರ ಸಮ್ಯಕ್ತ की ಸಂಪತಿ ವರು. मैंने प्रभु के चरण पसारे, मैंने प्रभु के चरण पसारे, जन्म जन्म के संचित पातक तत्क्षण ही निर्वारे. अनंत देव के जय जय कारे.
चरणाम्बुज स्पर्श करही काय रक्षा।
विदूषराके प्रभेद तापमल मुक्तिमपि प्रकटे वक्षाजलैर्जिन पथैर्बहुशाभिषिञ्चे. ॐ ह्रीं श्री क्लीं अयमरं मं मं हं मं तं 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 पं पं स्वाहा.
के भवनों में सुरपति विद्या दे कर सब परिवारा, अभिषेक करे हर बारा, अभिषेक करे हर बारा। श्री
श्री जी का अभिषेक करे हम अनेक शुद्ध जल स्नाना धुल जाए।
धुल जाए पातक सारा। श्री जी पद जल जो डारते, हर गंधोदक संगार करे। मैना सुंदरी ने गंधोदक के द्वारा किया क्षण में कोरई हारा। श्री जी का अभिषेक करे हमने
ರಾಯ ಜಲಾಭಿಷೇಕ ದಿವ್ಯ ಮಹಾ ಅರ್ಘ್ಯಂ ನಿರ್ವಪಾಮಿತಿ ಸ್ವಾಹ. ಶಾಂತಂ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ತ್ರೈಲೋಕ್ಯನಾಥಾಯ ಘಾತಿಕರ್ಮ ವಿನಾಶನಾಯ ಅಷ್ಟಮಹಾಪ್ರಾತಿಹಾರ್ಯ ಸಹಿತಾಯ ಚತುರ್ತ್ರಿಂಶತತಿಶಯ ಸಂಯುಕ್ತಾಯ ಅನಂತ ದರ್ಶನಾಯ ಅನಂತ ಜ್ಞಾನಾಯ ಅನಂತ ವೀರ್ಯಾಯ ಅನಂತ ಸುಖಾಯ ಅಷ್ಟಾದಶ ದೋಷರಹಿತಾಯ ಅಭಿಷೇಚಯಾಮಿ. ಹಂ ಝಂ ಜ್ರೀಂ ಶ್ರೀಂ ಹಂ ಸಂ ಹ್ರಾಂ ಹ್ರೀಂ ಐಂ ಅರ್ಂ ಶ್ರೀಂ ಕ್ಲೀಂ ಬ್ಲೂಂ ದ್ರಾಂ ದ್ರೀಂ ದ್ರಾವಯ ದ್ರಾವಯ ಸ್ವಾಹ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಶ್ನಾಶೇಷದೋಷಕರ್ಮಶಾಯ ದಿವ್ಯತೇಜೋ ಮೂರ್ತೇ ನಮಃ. ಶ್ರೀ ಆದಿನಾಥಾಯ ಆದಿನಾಥ ತೀರ್ಥಂಕರಾಯ ಸರ್ವಶಾಂತಿಕರಾಯ ಸರ್ವ ಪಾಪಪ್ರನಾಶನಾಯ ಸರ್ವ ವಿಘ್ನ ವಿನಾಶನಾಯ ಸರ್ವ ರೋಗೋಪಸರ್ಗ ವಿನಾಶನಾಯ ಸರ್ವ ಪರಕೃತ ಕ್ಷುದ್ರೋಪದ್ರ ವಿನಾಶನಾಯ ಸರ್ವ ಕ್ಷಾಮದಾನವ ವಿನಾಶನಾಯ. ಓಂ ರಾಂ ಹ್ರೀಂ ಹ್ರೂಂ ರೌಂ ರಃ ಅಸ್ಯ ಔಸಾಹ ಚತುಸ್ಸಂಗಶ ಅಶ್ಯ ಕಾಂತಿಧಾರ ಸವಾಲ್ದಾರ ನಾಮದೇಶ ಅಶ್ಯ ಅಭಿಷೇಕ್ ಅನಂತ್ ಸಾವಂತನವರ ನಾಮದೇಶ ಮಲ್ಲಪ್ಪ ಶೇಡ್ವಾಳ್ ನಾಮದೇಶ ಸಂಯಂ ಸಾವಂತನವರ ನಾಮದೇಶ ಸಕುಟುಂಬ ಸಪರಿವಾರೇಶ ಚತುಷ್ಕಲಶ ಸವಾಲ್ದಾರಕ ನಾಮದೇಶ ಲಕ್ಷ್ಮೀ ವಿಜಯ್ ಶಿರ್ಗಾಮಿ ನಾಮದೇಶ ಸಾಕೇತ್ ಸುನಿಲ್ ಈರಣ್ಣವರ ನಾಮದೇಶ ದಕ್ಷ ಸುನಿಲ್ ಈರಣ್ಣವರ ನಾಮದೇಶ ವಿನಯ್ ದೇವಪ್ಪ ಉಳಗುಂಡ್ ನಾಮದೇಶ. ದಶಪುರಶ ರಾಜ್ಞ ಕರೋತು ಶಾಂತಿಂ ಭಗವಾನ್ ಜಿನೇಂದ್ರ ಕರೋತು ಶಾಂತಿಂ ಭಗವಾನ್ ಜಿನೇಂದ್ರ. ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಭೋತು ಬಲವಾನ್ ಧಾರ್ಮಿಕೋ ಭೂಮಿಪಾಲ. ಕಾಲೇ ಕಾಲೇ ಸಮ್ಯಕ್ ವರ್ಷತು ಮಘವಾ ವ್ಯಾಧಯೋ ಯಾಂತು ನಾಶನಂ ದುರ್ಭಿಕ್ಷಂ ಚೋರಮಾರೀಶನಂ ಜಗಕಾಮಾಸ್ತು ಭೂಜೀವಲೋಕೆ. ಜೈನೇಂದ್ರಂ ಧರ್ಮಚಕ್ರಂ ಪ್ರಭವತು ಸತತಂ ಸರ್ವಸೌಖ್ಯಪ್ರದಾಯಿ ಪ್ರತಿವರ್ತಗಾತಿಕರ್ಮಾಣಂ ಕೇವಲ ಜ್ಞಾನಭಾಸ್ಕರ. ಪೂರ್ವಂ ತು ಜಗತಾ ಶಾಂತಿ ವೃಷಭಾಧ್ಯಾಜಿನೇಶ್ವರ ಪೂರ್ವಂ ತು ಜಗತಾ ಶಾಂತಿ ವೃಷಭಾಧ್ಯಾಜಿನೇಶ್ವರ. ಅಕ್ಷತೆ ಸರ್ವವು ಬೆರತೆ ಅನರ್ಘ್ಯ ಪದ ಪ್ರಾಪ್ತಿಗಾಗಿ ಅರ್ಘ್ಯವ ಬೆಳಗೋಣ ಅನರ್ಘ್ಯ ಪದ ಪ್ರಾಪ್ತಿಗಾಗಿ ಅರ್ಘ್ಯವ ಬೆಳಗೋಣ. ಬಾರೋ ಅಣ್ಣ ಬಾರೋ ಅಣ್ಣ ಬಾರೋ ತಮ್ಮ ಬಸ್ತಿಗೆ ಹೋಗೋಣ ಬಾರ ಅಕ್ಕ ಬಾರ ತಂಗಿ ಬಸ್ತಿಗೆ ಹೋಗೋಣ. ನಾವು ನೀವು ಎಲ್ಲರ ಕೂಡಿ ಪೂಜಾ ಮಾಡೋಣ. ನಾವು ನೀವು ಎಲ್ಲರ ಕೂಡಿ ಅರ್ಘ್ಯವ ಮಾಡೋಣ. ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಮದ್ದೇವಾದೇವ ಪ್ರಥಮ ತೀರ್ಥಂಕರ ಆದಿನಾಥ ಜಿನೇಂದ್ರಾಯ ಶಾಂತಿಧಾರ ಅಭಿಷೇಕಾಯ ದಿವ್ಯ ಮಹಾರ್ಘ್ಯಂ ನಿರ್ವಪಾಮಿತಿ. ಶಾಂತ್ಯಂ ನತ್ವಾರ್ಮಹೋ ನಿಜ ಕರೆ ಅಮೃತ.